ಹಾಯ್ ಎಲ್ಲರಿಗೂ ನಮಸ್ಕಾರ, welcome and welcome back to my channel. Friends, ಇವತ್ತಿನ ವಿಡಿಯೋ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ, ನೀವು ಯಾವ ರೀತಿ makeup ಹಾಕ್ತೀರಾ ಶೇರ್ ಮಾಡಿ ಅಂತ. ಫ್ರೆಂಡ್ಸ್, ಯೂಶ್ವಲಿ ನಾನು ಔಟಿಂಗ್ ಹೋಗುವಾಗ ಆ್ಯಂಡ್ ಕ್ಯಾಶುವಲ್ ವೇರ್ಗೆ ನಾನು ಈ ರೀತಿಯಾಗಿ ಸಿಂಪಲಾಗಿ makeup ಹಾಕ್ತೀನಿ. ಕೇವಲ ಮೂರರಿಂದ ನಾಲ್ಕು ಪ್ರಾಡಕ್ಟ್ಸನ್ನು ನಾನು ಯೂಸ್ ಮಾಡಿದ್ದೀನಿ. So let's begin. Friends, make sure makeup ಮಾಡೋಕ್ಕಿಂತ ಮುಂಚೆ ಸ್ಕಿನ್ನನ್ನು ಚೆನ್ನಾಗಿ ಪ್ರೆಪ್ ಮಾಡಬೇಕು. ಅಂದರೆ ಸಿ ಟಿ ಎಮ್ ರುಟೀನನ್ನು ಫಾಲೋ ಮಾಡಬೇಕು. ಸಿ ಟಿ ಎಮ್ ಅಂತಂದರೆ cleansing, toning and moisturising. Friends, ನಾನು ಇವಾಗ ಕ್ಲೆನ್ಸಿಂಗ್ ಟೋನಿಂಗನ್ನು ಮಾಡಿದ್ದೀನಿ. ಇವಾಗ ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡ್ತಾ ಇದ್ದೀನಿ. ಇದಕ್ಕಾಗಿ ನಾನು ಪಾಯಿಂಟ್ಸ್ ಮಾಯ್ಶ್ಚರೈಸರನ್ನು ಯೂಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಯಾವುದೇ ಪ್ರಾಡಕ್ಟ್ಸನ್ನು ಯೂಸ್ ಮಾಡ್ತಿದ್ರೆ ಅದರ ಡೀಟೇಲ್ಸನ್ನು ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ, ನೀವು ಅಲ್ಲಿ ಚೆಕ್ ಮಾಡ್ಬೋದು. ಸ್ಕಿನ್ನಲ್ಲಿ ಮಾಯ್ಶ್ಚರೈಸರ್ ಚೆನ್ನಾಗಿ ಅಬ್ಸರ್ಬ್ ಆದ ನಂತರ ಇವಾಗ ನಾನು ಲಿಕ್ವಿಡ್ ಹೈಲೈಟರನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ನೋಟ್ ಮಾಡ್ಕೊಳ್ಳಿ, ಯಾವುದೇ ಸ್ಟೆಪ್ಸನ್ನು ನೀವು ಫಾಲೋ ಮಾಡುವಾಗ ಮೇಕ್ ಶೋರ್ ನೀವು ಗ್ಯಾಪ್ ಕೊಟ್ಟು ಕೊಟ್ಟು ಅದನ್ನು ಫಾಲೋ ಮಾಡಬೇಕು. ಅಂತಂದರೆ twenty to thirty second gap ಕೊಟ್ಟು ನಂತರ ನೀವು ನೆಕ್ಸ್ಟ್ ಸ್ಟೆಪ್ಪನ್ನು ಫಾಲೋ ಮಾಡಿ. ನೀವು ಗ್ಯಾಪ್ ಕೊಡದೆ ಹಾಗೆ ಅಪ್ಲೈ ಮಾಡ್ತಿದ್ರೆ ಅದು ಲೇಯರ್ ಬೈ ಲೇಯರ್ ಹಾಗೆ ಇರುತ್ತೆ, makeup ಕೇಕಿ ಆಗುತ್ತೆ. ಸೊ makeup ಫ್ಲಾಲೆಸ್ ಆಗಿ ಆಗಬೇಕು ಅಂತಂದರೆ ಮೇಕ್ ಶೋರ್ ನೀವು ಗ್ಯಾಪ್ ಕೊಟ್ಟು ಕೊಟ್ಟು ಮಾಡಿ. ಯೂಶ್ವಲಿ ನಾನು ಔಟಿಂಗ್ ಹೋಗುವಾಗ ಅಥವಾ ಕ್ಯಾಶುವಲ್ಗೆ ನಾನು ಹೆವಿ ಮೇಕಪ್ಪನ್ನು ಅಪ್ಲೈ ಮಾಡ್ಕೊಳ್ಳೋಂಗಿಲ್ಲ, ಅಂತಂದರೆ ಫುಲ್ ಕವರೇಜ್ ಫೌಂಡೇಶನನ್ನು ಅಪ್ಲೈ ಮಾಡೋದಿಲ್ಲ, ಲೈಟ್ ಕವರೇಜ್ ಫೌಂಡೇಶನನ್ನು ಅಪ್ಲೈ ಮಾಡ್ತೀನಿ. ಫೌಂಡೇಶನನ್ನು ಅಪ್ಲೈ ಮಾಡುವಾಗ ಮೇಕ್ ಶೋರ್ ಸ್ಕಿನ್ನಲ್ಲಿ ಮೊದಲಿಗೆ ಡಾಟ್ ಡಾಟ್ ಆಗಿ ಇವನ್ಲಿ ಅಪ್ಲೈ ಮಾಡಿ, ನಂತರ ಅದನ್ನು ಬ್ಯೂಟಿ ಬ್ಲೆಂಡರ್ ಮೂಲಕ ಚೆನ್ನಾಗಿ ಬ್ಲೆಂಡ್ ಮಾಡಿ. ಬ್ಯೂಟಿ ಬ್ಲೆಂಡರ್ ಯೂಸ್ ಮಾಡ್ಕೊಳ್ಳೋದ್ರಿಂದ ಬೇಸ್ ಫ್ಲಾವ್ಲೆಸ್ ಆಗಿರುತ್ತೆ. ಈ ರೀತಿಯಾಗಿ ಇವನ್ಲಿ ಚೆನ್ನಾಗಿ ಅದನ್ನು ಬ್ಲೆಂಡ್ ಮಾಡಿ. ಅದಾದ ನಂತರ ನಾನು ಐಬ್ರೋಸನ್ನು ಫೀಲ್ ಮಾಡ್ತೀನಿ. ನಂತರ ಒಂದು ಸಿಂಪಲ್ ಲೈನರನ್ನು ಡ್ರಾ ಮಾಡ್ತೀನಿ. ಐಸ್ ಲುಕ್ ಕಂಪ್ಲೀಟ್ ಮಾಡಲು ನಾನು ಮಸ್ಕರಾ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಲಿಪ್ಸ್ಟಿಕ್ಕನ್ನು ಆ್ಯಸ್ ಅ ಬ್ಲಷ್ ಆಗಿ ಅಪ್ಲೈ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಅಪ್ಲೈ ಮಾಡಿಕೊಂಡು ಇವನ್ಲಿ ಚೆನ್ನಾಗಿ ಬ್ಲೆಂಡ್ ಮಾಡ್ತೀನಿ. ಲಾಸ್ಟ್ಲಿ ನಾನು ಲಿಪ್ಸ್ಟಿಕ್ಕನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಸಿಂಪಲ್ಲಾಗಿ ನ್ಯಾಚುರಲ್ ಲುಕ್ಕನ್ನು ಅಚೀವ್ ಮಾಡ್ಬೋದು. ಯಾವುದೇ ಚಿಕ್ಕ ಪುಟ್ಟ ಪಾರ್ಟಿ ಅಥವಾ ಕ್ಯಾಶುವಲ್ ವೇರ್ಗೆ ಅಥವಾ ಔಟಿಂಗ್ ಹೋಗುವಾಗ ನೀವು ಈ makeup ಲುಕ್ಕನ್ನು ಟ್ರೈ ಮಾಡ್ಬೋದು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡುವ.